Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಶ್ರಾವಣ ಮಾಸ ಅಂದ ತಕ್ಷಣ ನಮಗೆ ಎಲ್ರಿಗೂ ನೆನಪಾಗುವಂಥದ್ದು ಸಾಲು ಸಾಲಾಗಿ ಹಬ್ಬಗಳು ಬರ್ತಾ ಇರುತ್ತೆ, ಎಲ್ರಿಗೂ ಖುಷಿಯನ್ನು ಕೊಡುವಂಥದ್ದು. ಆದರೆ ಆ ಖುಷಿಯಲ್ಲೂ ಕೂಡ ಕೆಲವೊಬ್ಬರಿಗೆ ನೋವು ಅನ್ನೋದು ಇರುತ್ತೆ, ಕೆಲವೊಬ್ಬರಿಗೆ ಸಂತೋಷ ಅನ್ನೋದು ಇರುತ್ತೆ. ಇದು ನಮಗೆ ದುಡ್ಡು ಇರುವಂಥವರಾದರೆ ಬೇಕಾದ ರೀತಿಯಲ್ಲಿ ಸೆಲೆಬ್ರೇಷನನ್ನು ಮಾಡ್ಕೊಳ್ತಾ ಇರ್ತಾರೆ. ಆದರೆ ನಾವು ಆ ಸಮಯಕ್ಕೆ ಅಂತಲೇ ಕಷ್ಟಪಟ್ಟು ನಾವು ಜೀವನವನ್ನು ಮಾಡ್ತಾಯಿದ್ದೀವಿ. ನಾವು ಯಾವುದೇ ರೀತಿಯ ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕೆ ಅದಕ್ಕೆಲ್ಲ ಕೂಡ ದುಡ್ಡು ಖರ್ಚು ಮಾಡಿ ನಾವು ಮಾಡಿಕೊಳ್ಳುವಂಥ ಒಂದು ಅನುಕೂಲ ನಮಗೆ ಇಲ್ಲ. ಏನು ಮಾಡಬೇಕು? ಹಾಗೆ ಇದ್ದರೆ, ಆ ರೀತಿ ಇದ್ದಾಗ ನಮಗೆ ದೇವರ ಆಶೀರ್ವಾದ ಸಿಗೋದಿಲ್ವಾ ಅನ್ನೋದು ಕೆಲವೊಬ್ಬರಿಗೆ ಅನ್ನಿಸ್ತಾ ಇರುತ್ತೆ. ಆ ಥರ ಏನೂ ಇಲ್ಲ ಸ್ನೇಹಿತರೆ. ಏಕೆಂದರೆ ನಾವುಗಳು ಮಾತ್ರನೇ ಆಡಂಬರ ಅಥವಾ ತುಂಬ ಸಿಂಪಲ್ಲಾಗಿ ಈ ಥರ ಎಲ್ಲ ನಾವು ಅಂದ್ಕೊಳ್ಳೋದು. ನಮ್ಮ ನಮ್ಮ ಮನಸ್ಸಿಗೆ ಯಾವ ರೀತಿ ಅನಿಸುತ್ತೋ ಆ ರೀತಿ ನಾವು ಮಾಡಿಕೊಳ್ಳುವಂಥದ್ದು. ಆದರೆ ದೇವರಿಗೆ ನಾವೆಲ್ಲರೂ ಸಮಾನರೇ. ಪ್ರಕೃತಿಗೆ ಯಾವಾಗಲೂ ಅಷ್ಟೇ ಎಲ್ರಿಗೂ ಈಕ್ವಲ್ಲಾಗೆ ನೋಡುವಂಥದ್ದು. ಅವರವರ ದೃಷ್ಟಿಕೋನದಲ್ಲಿ ಹಬ್ಬಗಳನ್ನು ಮಾಡಿಕೊಳ್ಳುವಂಥದ್ದು ಕೂಡ ಇರುತ್ತೆ, ಪದ್ಧತಿಗೆ ಅನುಗುಣವಾಗಿ ಮಾಡಿಕೊಳ್ಳುವಂಥದ್ದು ಇರುತ್ತೆ. ಭಾನುವಾರದ ದಿನಗಳಲ್ಲಿ ತುಂಬ ಸರಳ ವಿಧಾನದಲ್ಲೇ ಈ ಪರಿಹಾರಗಳನ್ನು ನಾನು ತಿಳಿಸ್ತಾ ಇರುವಂಥ ಪರಿಹಾರಗಳಲ್ಲಿ ನಮಗೆ ಯಾವುದು ಅಷ್ಟೇ ಸ್ನೇಹಿತರೆ, ದುಡ್ಡನ್ನು ಖರ್ಚು ಮಾಡಿ ನಾವು ಮಾಡಿಕೊಳ್ಳುವಂಥ ಪರಿಹಾರಗಳು ಇದರಲ್ಲಿ ಇರೋದಿಲ್ಲ. ಈಸಿಯಾಗಿ ನಮ್ಮ ಅಡುಗೆ ಮನೆಗಳಲ್ಲಿ ನಾವು ತಗೊಂಡು ಬಂದು ಮೊದಲೇ ಇಟ್ಕೊಂಡಿರ್ತೀವಿ. ಅಡುಗೆ ಮನೆಗೆ ಬೇಕಾಗಿರುವಂಥ ವಸ್ತುಗಳು ಇದಾಗಿರುತ್ತೆ. ಅವುಗಳಲ್ಲಿ ನಾವು ಮಾಡಿಕೊಳ್ಳುವಂಥ ಪರಿಹಾರಗಳು ಯಾವಾಗಲೂ ಅಷ್ಟೇ ಕೈ ಹಿಡಿಯುತ್ತೆ ಸ್ನೇಹಿತರೆ. ಯಾಕಂದರೆ ನಮಗೆ ನಾವೇ ಮಾಡ್ಕೊಳ್ತಾ ಇರ್ತೀವಲ್ವ, ನಮಗೆ ನಮ್ಮ ಸಮಸ್ಯೆ ಎಷ್ಟಿದೆ ಅನ್ನೋದ್ರ ಬಗ್ಗೆ ನಮಗೆ ತುಂಬ ಪೂರ್ತಿಯಾಗಿ ಅರ್ಥ ಆಗಿರುತ್ತೆ. ಅದನ್ನು ಈಸಿಯಾಗಿ ನಾವು ಮಾಡಿಕೊಂಡಾಗ ಪ್ರಕೃತಿ ಕೂಡ ನಮಗೆ ಸಹಾಯವನ್ನು ಮಾಡುತ್ತೆ. ಭಾನುವಾರದ ದಿನಗಳಲ್ಲಿ ಈ ರೀತಿಯ ತಂತ್ರ ಪರಿಹಾರಗಳನ್ನು ಯಾಕೆ ಮಾಡ್ಕೊಳ್ಬೇಕು ಅನ್ನೋದು ಕೆಲವೊಬ್ಬರಿಗೆ ಒಂದು ಕುತೂಹಲ ಇರುತ್ತೆ. ಅಮಾವಾಸ್ಯೆಗೆ ಎಷ್ಟು ಶಕ್ತಿ ಇರುತ್ತೆ ನೋಡಿ, ಅಷ್ಟು ಒಂದು ಭಾನುವಾರಕ್ಕೆ ಇರುತ್ತೆ. ಅದಕ್ಕೋಸ್ಕರನೇ ಭಾನುವಾರದ ದಿನಗಳಲ್ಲಿ ಈ ರೀತಿಯ ತಂತ್ರ ಪರಿಹಾರಗಳನ್ನು ಮಾಡಿಕೊಂಡಾಗ ಮಾನವ ಜೀವನದಲ್ಲಿ ಬರುವಂಥ ಏರಿಳಿತಗಳು, ಕಷ್ಟಗಳು, ಅವಮಾನಗಳು, ಬಾಧೆಗಳು ಇದನ್ನೆಲ್ಲವೂ ಕೂಡ ನಿಜವಾಗ್ಲೂ ಕೆಲವೊಂದು ಬಾರಿ ಇದೆಲ್ಲವೂ ಬರಬೇಕು. ಬಂದಾಗ ನಾವು ಮುಂದೆ ಹೋಗೋದಕ್ಕೆ, ಛಲದಿಂದ ಬದುಕೋದಕ್ಕೆ ಒಂದು ಸ್ಫೂರ್ತಿ ಅಂತ ಹೇಳ್ಬಹುದು. ಯಾವಾಗಲೂ ನಾವು ಒಂದೇ ದಾರಿಯಲ್ಲಿ ಹೋಗಬೇಕು ಅನ್ನೋದು ನಮ್ಮ ತಪ್ಪು ಕಲ್ಪನೆ ಆಗಿಬಿಡುತ್ತೆ.
ಆ ದಾರಿಯಲ್ಲಿ ನಮಗೆ ಕಲ್ಲು ಮುಳ್ಳು ಎಲ್ಲವೂ ಸಿಗುತ್ತೆ, ಸಿಗಬೇಕು. ಸಿಕ್ಕಿದಾಗ ನಮಗೆ ಆ ಕಷ್ಟದ ಅರಿವಾದಾಗ ಸುಖವನ್ನು ನಾವು ಯಾವ ಥರ ಪಡಬೇಕು ಅನ್ನೋದು ನಮಗೆ ಒಂದು ಐಡಿಯಾ ಬರುತ್ತೆ. ಶಕ್ತಿ ಅನ್ನೋದು ದೇವ್ರು ಕೊಡ್ತಾರೆ. ಈ ಪರಿಹಾರಗಳಲ್ಲಿ ಆ ರೀತಿಯ ಒಂದು ರಿಸಲ್ಟ್ ಅನ್ನೋದು ಇರುತ್ತೆ. ಇದನ್ನು ನಾವು ನಮ್ಮ ಅಡುಗೆ ಮನೆಯಲ್ಲಿ ಮಾಡಿಕೊಳ್ಳುವಂಥದ್ದು. ಮತ್ತು ಇನ್ನೊಂದು ಬಂದು ನಮಗೆ ಎಲ್ಲಿ ಬೇವಿನ ಮರ ಕಾಣಿಸುತ್ತೆ ನೋಡಿ, ಬೇವಿನ ಮರಕ್ಕೆ ತುಂಬ ವಿಶೇಷತೆ ಇರುತ್ತೆ ಸ್ನೇಹಿತರೆ. ದೇವತೆಗಳು, ಶಕ್ತಿ ದೇವತೆಗಳು, ತ್ರಿಮೂರ್ತಿಗಳು ನೆಲೆಸಿರುವಂಥದ್ದು, ಅಂದರೆ ತ್ರಿಮಾತೆಗಳು ಈ ಒಂದು ಬೇವಿನ ಮರದಲ್ಲಿ ನೆಲೆಸಿರುವಂಥದ್ದು. ಇದನ್ನು ನೀವು ಬೇಕಾದರೆ ಎಲ್ಲಂದರೆ ಅಲ್ಲಿ ನಾವು ಬೇವಿನ ಮರಗಳನ್ನು ನೋಡ್ತಾ ಇರ್ತೀವಿ, ಎಲ್ಲಿ ಬೇಕಾದರೂ ಹುಟ್ಟು ಬಿಡುತ್ತೆ ಅಂತ ಅಂದ್ಕೊಳ್ತೀವಿ. ಆ ಥರ ಇಲ್ಲ ಸ್ನೇಹಿತರೆ. ಬೇವಿನ ಮರ ಹುಟ್ಟೋದಕ್ಕೂ ಕೂಡ ಅದೊಂದು ಜಾಗ ಅನ್ನೋದು ನಿರ್ಧಾರ ಮಾಡ್ಕೊಂಡಿರುತ್ತೆ. ಆ ರೀತಿ ಇರಬೇಕಾದ್ರೆ ಆ ಮರಕ್ಕೆ ತುಂಬ ಶಕ್ತಿ ಅನ್ನೋದು ಇರುತ್ತೆ. ನೀವು ಬೇವಿನ ಮರದ ಪರಿಹಾರ ಮಾಡ್ಕೊಳ್ಳೋದಕ್ಕೂ ಮುಂಚೆ ಇದನ್ನು ತಿಳಿಸ್ತಾ ಇದ್ದೀನಿ. ಅಡುಗೆ ಮನೆಯಲ್ಲಿ ನಮ್ಮ ಗ್ಯಾಸ್ ಸ್ಟವ್ ಇರುತ್ತೆ, ಒಲೆ ಇರುತ್ತೆ ನೋಡಿ, ಅದ್ರ ಮೇಲೆ ಇಟ್ಟುಕೊಳ್ಳುವಂಥ ಪರಿಹಾರ. ಪ್ಲೇಟಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ, ಮುಖ್ಯವಾಗಿ ಕಪ್ಪು ಎಳ್ಳಿದ್ರೆ ಹಾಕಿ. ಅಕ್ಕ ನಮ್ಮ ಮನೆಯಲ್ಲಿ ಕಪ್ಪು ಎಳ್ಳು ಇಲ್ಲ ಅಂತ ಹೇಳಿದ್ರೆ ನೀವು ಸಾಸಿವೆಯನ್ನು ಹಾಕ್ಕೊಳ್ಬಹುದು, ಸ್ಕಿಪ್ ಮಾಡಿಬಿಟ್ಟು ಇದನ್ನು ಇದ್ದರೆ ಅದನ್ನು ಬಳಸಿ, ಇಲ್ಲಾಂದರೆ ಸಾಸಿವೆಯನ್ನು ಬಳಸಿ. ಆಮೇಲೆ ಅರಿಶಿಣ, ಕುಂಕುಮ, ₹1 ಕಾಯಿನನ್ನು ಈ ಪ್ಲೇಟಲ್ಲಿ ಇಡಬೇಕು. ಈ ಥರ ನಾವು ಇಟ್ಟಾಗ ನಮ್ಮ ಅಡುಗೆ ಮನೆ ಅನ್ನೋದು ನಮ್ಮನ್ನು ಅಭಿವೃದ್ಧಿಯ ದಾರಿಗೂ ಕರ್ಕೊಂಡೋಗುತ್ತೆ, ಇಲ್ಲಂದೇ ತುಂಬಾ ಬಡವರನ್ನಾಗಿ ಕೂಡ ಮಾಡುತ್ತೆ. ಅಷ್ಟು ಶಕ್ತಿ ಅನ್ನೋದು ಅದರಲ್ಲೇ ಇದೆ. ಅಡುಗೆ ಮನೆ ಅನ್ನೋದು ಯಾಕೆ ಅಷ್ಟು ಅಂದರೆ, ನಾವು ತುಂಬ ಹೆಣ್ಮಕ್ಳು ಇಷ್ಟಪಡುವಂಥ ಒಂದು ಜಾಗ ಅಂದರೆ ಅದು ಅಡುಗೆ ಮನೆ. ಎಲ್ರಿಗೂ ಕೂಡ ಪ್ರೀತಿಯಿಂದ ಅಡುಗೆಯನ್ನು ಮಾಡಿ ಬಡಿಸುವಂಥ ಜಾಗ ದೇವಾಲಯ ಅಂತ ಹೇಳ್ತೀವಿ. ಆ ಜಾಗದಲ್ಲಿ ಮುಖ್ಯವಾಗಿ ಸ್ವಲ್ಪ ಏನಾದರೂ ನಾವು ಸಿಂಕಲ್ಲಿ ಪಾತ್ರೆಗಳನ್ನು ಇಟ್ಬಿಟ್ಟು ಮಸಿ ಬಟ್ಟೆಗಳನ್ನು ತೊಳೆದೇ ಇಟ್ಟು ಈ ಥರ ಇಟ್ಟಾಗ ಜ್ಯೇಷ್ಠಾದೇವಿ ಬಂದು ನೆಲೆಸ್ತಾಳೆ. ಅದಕ್ಕೋಸ್ಕರ ಆ ಜಾಗವನ್ನು ನೀಟಾಗಿ ಇಟ್ಕೊಳ್ಳಿ. ರಾತ್ರಿ ಎಲ್ಲ ನೀಟಾಗಿ ಇಟ್ಕೊಂಡಾದಮೇಲೆ ಇದನ್ನು ನೀವು ಸ್ಟವ್ ಕೆಳಗಡೆ ಆದರೂ ಇಡಿ, ಸ್ಟವ್ ಮೇಲೆ ಆದರೂ ಇಡಿ. ಮಾರನೇ ದಿನ ಅದನ್ನು ತಗೊಂಡೋಗಿ ಕ್ಯಾರಿ ಕವರಲ್ಲಿ ತುಳಿದೇ ಇರುವ ಜಾಗಗಳಲ್ಲಿ ಹಾಕ್ಬಿಟ್ಟು ಬಂದುಬಿಡಿ ಅಷ್ಟೇ. ಈ ರೀತಿಯ ಪರಿಹಾರವನ್ನು ನೀವು ಮಾಡ್ಕೊಳ್ತಾ ಬಂದಾಗ ಮನೆಯಲ್ಲಿ ಇರುವಂಥ ಜ್ಯೇಷ್ಠಾದೇವಿ ಹೊರಗೆ ಹೋಗ್ತಾಳೆ, ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಅತ್ಯದ್ಭುತವಾಗಿರುತ್ತೆ. ಇನ್ನು ಬೇವಿನ ಮರ ಅನ್ನೋದು ನಮಗೆ ದೇವತೆಗಳು ಅಮೃತ ಬಿಂದುಗಳನ್ನು ಬೀಳಿಸಿದಾಗ ಬಿದ್ದಿರುವಂಥ ಜಾಗಗಳಲ್ಲಿ ನಮಗೆ ಬೇವಿನ ಮರ ಹುಟ್ಟೋದು. ಅಷ್ಟು ಶಕ್ತಿ ಇರುತ್ತೆ. ನಮ್ಮ ಸಮಸ್ಯೆಗಳನ್ನು ಆಲಿಸುವಂಥ ಒಂದು ಮರ. ಏನೇ ಒಂದು ಸಮಸ್ಯೆಗಳಿದ್ದರೂ ನಿಮಗೆಲ್ಲಾದರೂ ದೇವಸ್ಥಾನಗಳ ಹತ್ರ ಬೇವಿನ ಮರ ಇರುತ್ತೆ ನೋಡಿ, ಅಲ್ಲೋಗಿ ಕುತ್ಕೊಂಡು ಈ ರೀತಿ ಹೇಳ್ಕೊಂಡು ನೋಡಿ, ಒಂದು 10 ನಿಮಿಷ ಅಲ್ಲಿ ಕುತ್ಕೊಳ್ಳಿ, ನಿಮ್ಮ ಸಮಸ್ಯೆಗಳಿಗೆ ಏನಾದರೂ ಒಂದು ಮಾರ್ಗ ಅನ್ನೋದು ಸೂಚಿಸುತ್ತೆ ಸ್ನೇಹಿತರೆ. ನಾವು ತುಂಬ ದುಃಖವಾಗಿದ್ದಾಗ ಅಲ್ಲಿಗೆ ಹೋಗಿರ್ತೀವಿ ಅಂದ್ಕೊಳ್ಳಿ, ಸ್ವಲ್ಪ ಸಮಯ ಕುತ್ಕೊಂಡು ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಆ ನೆಗೆಟಿವನ್ನೆಲ್ಲ ಅಬ್ಸರ್ವ್ ಮಾಡುತ್ತೆ ಗಿಡ, ನಮ್ಮ ಕಷ್ಟ ಕಣ್ಣೀರನ್ನೆಲ್ಲ ಕೇಳುತ್ತೆ, ಬಾಧೆಯನ್ನು ಕೇಳುತ್ತೆ. ಅಷ್ಟು ಶಕ್ತಿ ಇರುವಂಥ ಮರ. ಅದಕ್ಕೋಸ್ಕರನೇ ನಿಂಬೆ ಹಣ್ಣನ್ನು ತಗೊಳ್ಳಿ, ಸ್ವಲ್ಪ ಕಟ್ ಮಾಡಿ ಅದನ್ನು ತೋರಿಸ್ದೆ. ಇದರಲ್ಲಿ 4 ಭಾಗ ಬರುವ ರೀತಿ ಕಟ್ ಮಾಡಿಬಿಟ್ಟಿದ್ದೆ. ಸಾಸಿವೆ ಸ್ವಲ್ಪ ತುಂಬಿಸ್ಬೇಕು. ಅಡುಗೆ ಮನೆಯಲ್ಲಿರುವಂಥ ಸಾಸಿವೆ ಸ್ವಲ್ಪ, ದೇವರ ಮನೆಯಲ್ಲಿರುವಂಥ ಕುಂಕುಮ, ಇಷ್ಟನ್ನು ಅದರಲ್ಲಿ ಹಾಕಿಬಿಟ್ಟು ನೀವು ತಗೊಂಡೋಗಿ ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಈ ಬಾಧೆಗಳಿಂದ ನನ್ನನ್ನು ದೂರ ಮಾಡು ಅಂತಂದ್ಬಿಟ್ಟು ಕೇಳಿಕೊಂಡು, ಯಾವುದೇ ರೀತಿಯ ಕಷ್ಟ ಪರಿಸ್ಥಿತಿಗಳಿದ್ದರೂ ಕೂಡ ಅವುಗಳನ್ನು ಹೇಳ್ಕೊಳ್ಳಿ. ನೀವು ದೇವಸ್ಥಾನಗಳ ಬಳಿ ಇರುವಂಥ ಮರದ ಹತ್ತಿರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಮಗೆ ಇನ್ನು ಬೇಕಾದಷ್ಟು ಗಿಡಗಳು ಮರ ಇದು ಸಿಗುತ್ತೆ. ಇದನ್ನು ನೋಡಿಕೊಂಡು ನೀವು ಅಲ್ಲಿ ಹಾಕಿಬಿಟ್ಟು ಸಂಕಲ್ಪ ಮಾಡ್ಕೊಳ್ಬೇಕು. ಇದನ್ನು ಕೈಯಲ್ಲಿ ಇಟ್ಕೊಂಡು ಕೇಳ್ಕೊಳ್ಬೇಕು. ನಮ್ಮ ಕಷ್ಟ ಇರುತ್ತಲ್ವ, ಅದನ್ನು ಹೇಳ್ಕೊಂಡಾದಮೇಲೆ ನೀವು ಆ ನಿಂಬೆ ಹಣ್ಣನ್ನು ಆ ಜಾಗದಲ್ಲಿ ಎಸೆದು ಬಿಟ್ಟು ಸೀದಾ ತಿರುಗಿ ನೋಡಬಾರ್ದು ಸ್ನೇಹಿತರೆ. ವಾಪಸ್ಸು ನಾವು ಅದನ್ನು ಅಲ್ಲಿ ಹಾಕ್ಬಿಟ್ಟು ಬರಬೇಕು. ತುಂಬ ಜನಕ್ಕೆ ಕ್ಯೂರಿಯಸ್ ಇರುತ್ತೆ, ಮತ್ತೆ ಮತ್ತೆ ಹಿಂದೆ ತಿರುಗಿ ನೋಡುವಂಥ ತಪ್ಪುಗಳನ್ನು ಮಾತ್ರ ಮಾಡೋದಕ್ಕೆ ಹೋಗಬೇಡಿ. ಸೀದಾ ಹಾಕಿದ್ದೀರ ವಾಪಸ್ಸು ನಿಮ್ಮ ಪಾಡಿಗೆ ನೀವು ಬಂದುಬಿಡಿ. ಬಂದುಬಿಟ್ಟು ಕೈ ಕಾಲು ಮುಖ ತೊಳ್ಕೊಳ್ಳಿ. ಈ ಥರ ಮಾಡ್ಕೊಂಡು ನೋಡಿ, ಒಳ್ಳೆ ಪರಿಹಾರ ಸಿಗುತ್ತೆ. ಧನ್ಯವಾದಗಳು.